சாமி죠 얘ది మాత్రం అచ్చనే ఈ సినిమా భారత దేశదనే ట్రెండ్ ఆ ప్రకారే నమ్మ ఆ సార్ అండ్ ఏన గ్రాఫిక్స్ కూడా మరిదిరో ఆ సినిమా సూపర్ ಆಗಿತ್ತು అండ్ ఇను ಜಾస్తి ఉంది ఇదొంటే జస్ట్ స్టార్టింగ్ అచ్చనే బాడా ఇని ఏమను హెళదు ఐ థింక్ అందరూల్లె ಹೇಳ್తార నమగే ఈ దినంకు సినిమా బకే ఇంట్రెస్ట్ ఉ ఇవత్తు ఇంట్రెస్ట్ ಜಾస్తి ఐతో ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಕೊಟ್ಟುಬಿಟ್ಟಿದೆ ನನಗೆ ಗೊತ್ತಿಲ್ಲ ಎರಡೂ ಅದೇ ನಿಜವಾಗ್ ಗೊತ್ತಿಲ್ಲ ನನಗೆ ಎರಡೋ ಫೀಲ್ ಐ ವಾಂಟ್ ಟು ಸಿ ದ ಫಿಲ್ಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದ್ಬಿಟ್ಟಿದೆ ಥಿಂಕ್ ಅಮೇಝಿಂಗ್ ನಾನು ಕನ್ನಡ ಫುಲ್ ಡಬ್ ಮಾಡಿದೆ ಲಾಸ್ಟ್ ಇಯರ್ ಡಬ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಷಿಂಗ್ ಸ್ಟೇಜ್ ಬರ್ತಾಯಿದ್ದೀನಿ ತಮಿಳು ಡಬ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಬ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಗಳು ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಟೈಮಿದೆ ಮಾಡ್ತೀನಿ ಖಂಡಿತ ಎಲ್ಲ ಭಾಷೆಲ್ಲೂ ಮಾಡಬೇಕು ಅನ್ನೋ ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗ್ಲಿ ಅನ್ನೋದೇ ನಮ್ಮ ಆಸೆ ಸೊ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡೋದಕ್ಕೆ ಸೊ ತಮಗಳ ಸಪೋರ್ಟ್ ನಿಮಗೆ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮಗಿದ ಒಂಥರ ಫ್ಯಾಮಿಲಿ ಸಿನಿಮಾ ಮಾತಲ್ಲ ಅವ್ರ ಒಂಥರ ನಮ್ಗೆ ಫ್ಯಾಮಿಲಿ ಅಂತ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅವರು ಅವರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿವೆ ಬರೀ ನಗುನೆ ಎಲ್ಲೂ ಬಂದು ಯಾವಾಗಲೂ ನಾನು ಕಷ್ಟ ಇಷ್ಟ ಅಂತ ಹೇಳ್ಕೊಂಡವ್ರೆಲ್ಲ ಎಷ್ಟು ಟೈಮ್ ಆಗಲಿ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳ್ತಾರೆ ನಮ್ಗೆ ಹೇಳ್ತಾರೆ ಶಿವನ ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಬರ್ಬೇಕು ಹೇಳಿದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿ ಹಂಗೆ ಇದ್ದಾಗಲೇ ಸಪೋರ್ಟ್ ಮಾಡೋಕ್ಕಾಗಲ್ಲ ಇಲ್ಲಾಂದ್ರೆ ನಮಗೂ ಸರಿ ಯಥ ಪ್ರಕಾರ ನಾವು ನಾನು ತುಂಬ ಒಳ್ಳೆಯದು ಅಂತಲೇ ಹೇಳಲ್ಲ ಮಾಡ್ಬೇಕು ಹಂಗೆ ಏನೇನು ಮಾಡೋಕ್ಕಲ್ಲ ಓಕೆ ಅವ್ರ ಹಣೆ ಬರೋ ದೇವ್ರಿಗೆ ಬರ್ತಾರೆ ಓದಿ ಶಿವ ಸೊ ಇದರಲ್ಲಿ ಶಿವ ಅಂತಾನೆ ಬರ್ತಿರೋದು ಸೊ ಈ ಸಾಂಗ್ ಆಗಿರುತ್ತೆ ನನಗೆ ಈ ಹೆಸರು ಕೊಡಿ ನಮ್ಮ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದ್ಮೇಲೆ ನಾವು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಕರೀತಾರೆ ಎಲ್ಲರೂ ಕರೆಬಿ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇವತ್ತು ಅವ್ರ ಆಶೀರ್ವಾದ ಮಾತಾಡ್ತಾರೆ ಅಪ್ಪರು ಆಶೀರ್ವಾದ ಮಾತಾಡ್ತಾನೆ ಪ್ರತಿಯೊಬ್ಬರು ಆಶೀರ್ವಾದ ಜೈಶಂಕರ್ ಇರ್ಬೋದು ಭದ್ರಂಗ ಇರ್ಬೋದು ಪ್ರತಿಯೊಬ್ರು ಆಶೀರ್ವಾದ ಮಾಡ್ತಾ ನಿಮ್ಮ ಆಶೀರ್ವಾದ ಇಲ್ಲಿ ಅಂತ ಕೇಳ್ಕೊಂಡು ನಾನು ಜೈ ಹಿಂದ್ ಜೈ ಜಯ ಶಿವರಾಜ್ ಕುಮಾರ್ ಸರ್ ಅವರ ಹೆಸರಿಗೂ ಈ ಶಿವಗೂ ಒಂದ್ ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ಅನ್ನೋ ರೀತಿ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ್ಯ ಜೋಗಿ ಆಗಿರ್ಬೋದು ಅದಲ್ಲಿರುವಂತಹ ಗಂಗೆ ತಲೆ ಮೇಲೆ ಈ ರೀತಿ ಹಲವಾರು ಹಾಡುಗಳು ಶಿವನ ಮೇಲೆ ನೀವು ಪರ್ಫಾರ್ಮ್ ಮಾಡಿದೀರ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ಅನಿಸಿದ ಒಂದು ಮಾತು ಮಾಡಿಸ್ತಾ ಇದ್ರೆ ನಾವೇನ್ ಕೇಳಿಕೊಂಡ ಬರ್ತಿಲ್ಲೇ ಹಾಡ್ತಾ ಇದೀವಿ ಸಾಕಷ್ಟು ಸಿಂಗರ್ಸ್ ಆಗ್ತದೆ ಮ್ಯೂಸಿಕಲ್ ಮ್ಯೂಸಿಕ್ ರಾಡಿ ಮಾಡ್ತಾರೆ ನಾವೇನ್ ಮಾಡಿದ್ವಿ ಹೇಳಿ ನಾವು ಬಂದು ಆಕ್ಟ್ ಮಾಡ್ಬಿಟ್ಟು ಹೋಗಿದೀವಿ ಅಷ್ಟು ಯಾಕಂದ್ರೆ ಆ ಭಾಗ ಕೊಡ್ತಾರೆ ವಿಜಯ್ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ್ಯ ಅರ್ಜುನ್ ಜನ್ಯ ಸಾಮಾನ್ಯ ಮ್ಯೂಸಿಕ್ ಅಂತ ಅಮೇಝಿಂಗ್ ಅದು ಬಜರಂಗಿ ಹೇಳ್ತೀವಿ ಎಲ್ಲರೂ ಬಂದು ಎಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಬಿಟ್ರು ಎಲ್ಲ ಚಪ್ಲಿ ಆಗಿ ಮಾಡ್ಬಿಟ್ರು ನಾ ಬಂದು ಚಪ್ಲಿ ಬಿಸಿಬಿಟ್ಟು ಆ ಬಿಸಿಲು ಸ್ಟಾರ್ಟ್ ಮಾಡಿದೆ ತಿರುಗಿ ಎಲ್ಲ ರೀ ಶೂಟ್ ಮಾಡಿದ್ರು ಸೊ ಭಕ್ತಿ ಅನ್ನೋದಿದೆಯಲ್ಲ ಯಾವಾಗಷ್ಟು ನನ್ನ ನಡ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಸ್ಟ್ ನಂಗೆ ಗೊತ್ತಾಗಿಲ್ಲ ಸೊ ಭಕ್ತಿ ಬರ್ತಿರ್ಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಿಜ ಏನೊಂದು ಫೀಲಿಂಗ್ ಇದೆ ಈ ಸಿನಿಮಾ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅದು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಲೇಟ್ ಆಗ್ತೀರ ಅಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಮಾತಾಡಿ ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ ಯು ವಿಲ್ ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ ಕೊಟ್ಟು ವಿಜಯ್ ಪ್ರಕಾಶ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ನೋಡಿದ್ರೆ ಗೊತ್ತಿಲ್ಲ ಐ ಥಿಂಕ್ ಐ ತಿಂಕ್ ಸಂಗ್ ಇಟ್ ವೆರಿ ವೆಲ್ ಆ್ಯಂಡ್ ನಾಗೇಂದ್ರ ಪ್ರಸಾದ್ ಅಂದರೆ ತುಂಬ ಅದ್ಭುತ ಬರ್ತೀರ ನೀವು ಐ ತಿಂಕ್ ಸರಸ್ವತಿ ಪುತ್ರರೇ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವಣ್ಣ